ಸಂಜಯ ಉವಾಚ ದೃಷ್ಟ್ವಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜಾ ವಚನಮಬ್ರವೀತ್. ಅನುವಾದ: ಸಂಜಯನು ಹೇಳಿದನು, ಪಾಂಡವರ ಸೈನ್ಯವು ಯುದ್ಧಕ್ಕೆ ಸಜ್ಜುಗೊಂಡಿರುವುದನ್ನು ನೋಡಿದ ರಾಜ ದುರ್ಯೋಧನನು ತನ್ನ ಗುರುವಿನ ಬಳಿಗೆ ಹೋಗಿ ಈ ಮಾತುಗಳನ್ನು ಹೇಳಿದನು. ವ್ಯಾಖ್ಯಾನ: ರಾಜ ದ್ರುಪದನ ಮಗ ಧೃಷ್ಟದ್ಯುಮ್ನನು ಪಾಂಡವರ ಸೈನ್ಯದ ಮುಖ್ಯಸ್ಥನಾಗಿದ್ದನು. ಅವರು ಯುದ್ಧ ವಿಜ್ಞಾನದಲ್ಲಿ ವಜ್ರವ್ಯೂಹ ಎಂದು ಕರೆಯಲ್ಪಡುವ ವಿಶೇಷ ರಚನೆಯಲ್ಲಿ ಸೈನ್ಯವನ್ನು ಏರ್ಪಡಿಸಿದರು. ತನ್ನ ಸ್ವಂತ ಸೈನ್ಯವನ್ನು ಹೆಚ್ಚು ಶಕ್ತಿಯುತವಾದ ರಚನೆಯಲ್ಲಿ ವ್ಯವಸ್ಥೆಗೊಳಿಸುವಂತೆ ಕೇಳುವ ಉದ್ದೇಶಕ್ಕಾಗಿ ದುರ್ಯೋಧನನು ದ್ರೋಣಾಚಾರ್ಯರನ್ನು ಸಂಪರ್ಕಿಸಿರಬಹುದು. ದುರ್ಯೋಧನನು ಇಡೀ ಸೈನ್ಯದ ಒಟ್ಟಾರೆ ಆಜ್ಞೆಯನ್ನು ಹೊಂದಿರುವ ರಾಜನಾಗಿದ್ದನು. ದ್ರೋಣರು ಸೇನಾಧಿಪತಿಗಳಲ್ಲಿ ಒಬ್ಬರಾಗಿದ್ದರು. ರಾಜನು ತನ್ನನ್ನು ಭೇಟಿಯಾಗಲು ಕಮಾಂಡರ್ ಅನ್ನು ಕೇಳುವ ಬದಲು ಸ್ವತಃ ಅವನ ಬಳಿಗೆ ಬರುವುದು ಹೇಗೆ? ಕೆಳಗಿನ ಅಂಶಗಳನ್ನು ಪರಿಗಣಿಸುವ ಮೂಲಕ ಈ ಸಂದೇಹವನ್ನು ತೆರವುಗೊಳಿಸಬಹುದು. ಶತ್ರು ಸೇನೆ ಮತ್ತು ಭೀಮ ಮತ್ತು ಅರ್ಜುನನಂತಹ ವೀರರನ್ನು ಕಂಡಾಗ ದುರ್ಯೋಧನನು ಭಯದಿಂದ ಹೊಡೆದಿರಬಹುದು. ಭಯ ಸಹಜವಾಗಿ ಶುಭ ಸಂಕೇತವಲ್ಲ. ದ್ರೋಣನು ದಳಪತಿಯಾಗಿದ್ದನು ಮತ್ತು ಆ ಸಮಯದಲ್ಲಿ ಅವನು ವಿಚಲಿತನಾಗಬಾರದು ಎಲ್ಲಿಂದ ಕರ್ತವ್ಯದ ಹುದ್ದೆಯಲ್ಲಿರಬೇಕು. ದ್ರೋಣನು ಗುರು, ವಿದ್ವಾಂಸ ಮತ್ತು ವೃದ್ಧನಾಗಿದ್ದನು ಮತ್ತು ಅವನಿಗೆ ಗೌರವವನ್ನು ತೋರಿಸುವುದು ದುರ್ಯೋಧನನ ಕರ್ತವ್ಯವಾಗಿತ್ತು. ದ್ರೋಣನ ಶಿಷ್ಯರೂ ಆಗಿದ್ದ ತನ್ನ ಸೋದರ ಸಂಬಂಧಿಗಳ ವಿರುದ್ಧ ಯುದ್ಧವನ್ನು ಗೆಲ್ಲುವ ತನ್ನ ಸ್ವಾರ್ಥದ ಉದ್ದೇಶವನ್ನು ಸಾಧಿಸಲು ದ್ರೋಣನ ಪರವಾಗಿ ಗೆಲ್ಲುವುದು ದುರ್ಯೋಧನನ ಉದ್ದೇಶವಾಗಿತ್ತು. ದುರ್ಯೋಧನನು ಅರ್ಜುನನಂತೆ ನಂತರ ಎರಡೂ ಕಡೆಯ ಸೈನ್ಯವನ್ನು ನೋಡಿದನು ಎಂಬುದನ್ನು ಗಮನಿಸಬೇಕು. ಆದರೆ ವರ್ತನೆಯಲ್ಲಿ ಎಷ್ಟು ವ್ಯತ್ಯಾಸ! ದುರ್ಯೋಧನನಿಗೆ ಯಾವತ್ತೂ ಆತ್ಮಸಾಕ್ಷಿಯ ಸಂಕೋಚವಾಗಲಿ, ಎರಡೂ ಕಡೆಯಿಂದ ನಾಶವಾಗುವವರ ಬಗ್ಗೆ ಕರುಣೆಯಾಗಲಿ, ಈ ಪರಿಸ್ಥಿತಿಯಲ್ಲಿ ಧರ್ಮವೆಂದರೇನು ಎಂಬ ಪರಮೋಚ್ಚ ಪ್ರಶ್ನೆಯಾಗಲಿ, ತನ್ನ ಧೋರಣೆಯ ಮರುಪರಿಶೀಲನೆಯಾಗಲಿ ಇಲ್ಲ. ವಿಕಸನಗೊಂಡ ಜೀವಿ. ಅರ್ಜುನನು ದುರ್ಯೋಧನನಿಗಿಂತ ಹೆಚ್ಚು ಶ್ರೇಷ್ಠನಾಗಿದ್ದನು ಮತ್ತು ಅವನ ಪ್ರತಿಕ್ರಿಯೆಯು ಸಂಪೂರ್ಣವಾಗಿ ವಿಭಿನ್ನವಾಗಿತ್ತು ಮತ್ತು ಗೀತೆಯ ದೈವಿಕ ಸಂದೇಶವನ್ನು ಅವನಿಗೆ ನೀಡಲಾಯಿತು.